ಅಲೇ ಮಾಳಾನಂದ ನಿಲಯ ಶೇಖರೇಶ್ವರ ಒಂಜಿ ನಂಬರ್ದಲ್ಲಿ ವೀರಕರೆ ಕೊಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲೆ ವಿಕ್ರಮಕರೆ ಬಲ್ಲ ಮಲ್ಲರನ್ನು ಫೈನಲ್ ಸಾಲೆ. ವಿಕ್ರಮ ಕರುತ್ತ ವಿಕ್ರಮ ಕರುತ್ತ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲಿಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಹನ್ನೊಂದು ಎಂಬತ್ತು ಹನ್ನೆರಡು ಸೊನ್ನೆ ಏಳು. ವೀರ ಕರಟಪತ್ನ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತರಲಿಕ್ಕೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲನ್ ಗಿಡ ಇನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡಿರ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬಿಡ್ತೀರಿ. ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟನೇರ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗೊತ್ತು ನಾರಾಯಣ ಪೂಜಾರ್ಯರು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಓ
ಸಮ ಸಮ
ಅಂದ
ಸಮ ಸಮ ಅಣ್ಣ ತಡಮಲ್ ಪಂದೆ ಪೋಡಿ ಅಂದಾಯ ಬಯ್ಯ ಮುಟ್ಟ ಪುಂಡು ಬಂಡೆನ.
ಹಾ.
ಒಂಜಿ ಚೂರ್ಲ ತಡಮಲ್ ಪಂದೆ ಆಯ್ನಾತ್ ಬೇಗ ಆ ತರಕ್ ಪೋಡು.
ಈರೊಂಜಿ ಬಣ್ಣಗೊಂಜಿ ಸಮ ಸಮ ಆಪುನೊಂಜಿ.
ಬೇಗ ಬುಂಡ ಕಂಬಳ ಬೇಗ ಮುಗಿಂದ ಬಿಡ್ತಾರೆ. ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕ ಪರೀಕ್ಷೆ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಟ್ ವೀರ ಕರೆಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ದಲ್ಲೂ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ಸ್ ಒಂದನೇ ನಂಬರ್ ತೆರಲಿಗೆ. ಸಿದ್ಧಕಟ್ಟೆ ಕೊಡಂಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲು ವಿಭಾಗದ ಒಂದನೇ ಬಹುಮಾನ.
ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಎಪ್ಪತ್ತೆಂಟು. ವಿಕ್ರಮ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಯುಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ಬಲ್ಲದಲ್ಲಿ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಲೊರೆಟೊ ಮಹಾಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರಿನ ಒಂದನೇ ನಂಬರ್ ಗಿಡನಾರೆ ಬೈಂದೂರು ವಿವೇಕ್ ಪೂಜಾರ್. ದಾನೆ ಒಂಜಿ ರಡ್ಡು ಚಪ್ಪಾಳೆ ಬಿಟ್ರೆ ದಾನೆ ದಾಲ ದೋಸೆ ಬರುವಾಯ್ತು. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಒಂದನೇ ನಂಬರ್ ಗಿಡನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ನಮ್ಮ ಕೊಡ್ತೀರಿ ಹೊಸ್ಮಾರು ಸೂರ್ಯಶ್ರೀದಕ್ಲು ವೀರಕರೆಡ್ ವಿಕ್ರಮ ಕರೆಡ್ ಶ್ರೀ ಮಹಮ್ಮಾಯಿ ಕಲ್ಲೇರಿದಕ್ಲು ನಾಯರದ ಮಲ್ಲ ವಿಭಾಗದವರ ಸಮಾಸ ಒಂಬತ್ತು ಕೊಡೋರ ಫೈನಲ್ ಸ್ಪರ್ಧೆ. ವೀರಕರೆತ್ತ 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 ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಸೊನ್ನೆ ಎರಡು ಹನ್ನೆರಡು ಸೊನ್ನೆ ಆರು. ವಿಕ್ರಮ ಕರೆಟ್ ಬತ್ತನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲಾಗಿ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲ ನಾಯರಡ್ ಗಿಡತನಾರೆ ಬೈಂದೂರು ವಿವೇಕ್ ಪೂಜಾರ್ರೆ. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲ ಗಿಡನಾರೆ ಮಂಗಲ್ಪಾಡಿ ರಕ್ಷಿತಿರ್. ದಯದೀದು ಬಹುಮಾನ ಪಡೆಯನ
ಅಲ್ಲೇ ವೀರಕ್ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲೆಗೆ ವಿಕ್ರಮಕರೆ ಉಳಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ ಒಂಜಿನ ಮರ್ದರ್ಲೆಗೆ ನಾಬರ್ದ ಎಲ್ಲಿರ್ಲನ ಫೈನಲ್ the ಸಾಲ. ವೀರಕರೆತ್ತ ವೀರಕರೆತ್ತ
ಹೆಚ್ ಮಹಮ್ಮದ್
ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ
ಒಂಜಿ ಟೋಟಲ್ ಡ್ರೈ ಕ್ಲೀನ್ ಪನ್ಪಿನ ಒಂಜಿ ಸಂಸ್ಥೆ ಜಾತ್ ಜನಕ್ಕೆ ಬೇಲೆ ಕೊರ್ಪಿನ ಕೆಲಸ ಮಲ್ಪನ ತೊಟ್ಟಿಗೆ ಇಂಚಿನ ಕಂಬಳ ಕೂಟಾದಿಪ್ಪು ಬೇತೆ ಬೇತೆ ಸಮಾಜಮುಖಿ ಕೆಲಸಲು ಅಂಚೆನೆ ಕೂಟಲು ನಡಪುನಕ್ಕೆ ಪನವದ ಬರಿಯಾತ ಸಹಕಾರ ಕೊರ್ಪಿನ ಮಲ್ಲ
ಸಿದ್ಧಕಟ್ಟೆ ಕೊಡಂಗೆದ ಹನ್ನೊಂದು ಐವತ್ತೆರಡು ಹನ್ನೊಂದು ಎಂಬತ್ತ ಮೂರು
ಮಹಮ್ಮದರಿಗೆ ಎಂಕಲ್ನ ಕೂಟದ ಪರವಾದ ಅಭಿನಂದನೆ.
ಅಣ್ಣ ಸುರೇಶ್ ಅಣ್ಣ, ಓ ಸುರೇಶ್ ಅಣ್ಣ, ಒಂಜಿ ಫೈನಲ್ ಸ್ಪರ್ಧೆ ರಿಸಲ್ಟ್ ಒಂಜಿ ಟೈಮ್ ಕೊರು ಅಂದೆ ವೀರಕಟ್ಟ
ಕಲ್ಲಪಾಪು ದಂಡಗೋಳಿ ಉಮನಾಥ್ ಶೆಟ್ರು ನಮಗೆ ಸಹಕಾರ ಕೊಡ್ತಾರೆ.
ಕೊಡ್ತಾರೆ. ನಾರಿಯ ನಡಿ ಗೊತ್ತು ದಕ್ಲು ಗೋತ್ ನಾರಿಯ ಗುತ್ತು ಕುವೆತ್ತ ಬೈಲ್ ದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಇರುವೇಲ್ ದೊಡ್ಡ ಗುತ್ತು ದಕ್ಲು ಅಡ್ಡಪಲಾಯ ವಿಭಾಗದ ಫೈನಲ್ ಸ್ಪರ್ಧೆ.
ವೀರಕ್ಕರೆತ್ತ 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 ನಾರಿಯ ಗುತ್ತು ಕೂವೆತ್ತ ಬೈಲು ಸಂತೋಷ್ ರೈ ಬೋಳ್ಯಾರ್ ನೆರ್ಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ಅಡ್ಡಪ್ಪಲಾಯದ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಮೂವತ್ತ ಎಂಟು, ಹನ್ನೆರಡು ಐವತ್ತಾರು. ವಿಕ್ರಮ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನೆರ್ಲೆಗೆ ಅಡ್ಡಪಲಾಯುಧ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳ್ಯಾರ್ನ ಎಲ್ಲೇ ನಾಟಪಲಾಯ ಮುಟ್ಟಿನಾರೆ ಬೈಂದೂರು ಮಹೇಶ್ ಪೂಜಾರ್. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ಪಲಾಯಡ್ ಮುಟ್ಟಿನಾರೆ ರಾಂಪ ಹಿತ್ತಲು ರಾಘವೇಂದ್ರ ಪೂಜಾರ್.